ಓಹೋ, ಎಂ ಎಲ್ ಎ ಸಾಹೇಬರ ಆಗಮನ. ಬನ್ನಿ ಸರ್, ಬನ್ನಿ, ಕುಳಿತುಕೊಳ್ಳಿ.
ಲೇ ಶಶಿಧರ, ನಮ್ಮ ಗೌಡ್ರು ಕುಳಿತುಕೊಂಡು ಮಾತನಾಡುವಷ್ಟು ಸಮಯವಿಲ್ಲ ಅವ್ರಿಗೆ. ಮುಂದೇನು ಮಾಡಬೇಕೆಂದು ಹೇಳು.
ಇನ್ಸ್ಪೆಕ್ಟರ್ ಸಾಬ್ರೆ, ನಾನು ನಿನ್ನ ತಮ್ಮನ ಮದುವೆಯನ್ನು ಮುಗಿಸಿಬಿಟ್ಟೆಯಲ್ಲ, ಅದಕ್ಕಾಗಿ ನಿನಗೆ ಶುಭಾಶಯವನ್ನು ಹೇಳೋ ಬಂದಿರುವೆ.
ಧನ್ಯವಾದಗಳು ಸರ್. ನಿಮ್ಮಿಂದಲೇ ನಾನು ಇಷ್ಟು ದೊಡ್ಡವನಾಗಿದ್ದೇನೆ. ನೀವೇ ನನ್ನ ಪಾಲಿನ ದೇವರು ಸರ್.
ಲೇ ಶಶಿಧರ, ಮನಸ್ಸಿನಲ್ಲಿ ದೇವರು ಅಂದುಕೊಂಡು ಹಾಗೆ ಕುಳಿತರೆ ನಮ್ಮ ಸಾಹೇಬರಿಗೆ ಪುಣ್ಯ ಏನು ಬಂದಂತೆ. ಅವರು ಹೇಳಿದ ಕೆಲಸ ಮಾಡಿ ನೋಡು, ಆಗ ನಿನ್ನ ಋಣ ತೀರಿದಂತೆ.
ಆಯ್ತು ಮ- ಮಾಂತ್ರಿಕ, ಆ ಕೆಲಸವನ್ನು ನಾನು ಸರಸವಾಗಿ ಮಾಡುತ್ತೇನೆ.
ಮಾಡಲೇಬೇಕು, ಇದು ನೆನಪಿರಲಿ. ಬರ್ತೀನಿ.
ಲೇ ಪಿಸಿ, ಬಿಡು ನನ್ನ ಹೊರಗೆ.
ನಮಸ್ಕಾರ ಇನ್ಸ್ಪೆಕ್ಟರ್ ಸಾಹೇಬರಿಗೆ.
ನಮಸ್ಕಾರ. ಹ್ಮ್, ಇಲ್ಲೊಬ್ಬ ದರೋಡೆಕೋರನ ಆಗಮನ. ನೀನೇಕೆ ಇಲ್ಲಿಗೆ ಬಂದೆ?
ಸಾಹೇಬ್ರೇ, ಏನು ತಿಳಿದ ನನ್ನ ನನ್ನ ನಿರಪರಾಧಿನ ನನ್ನನ್ನು ಬಿಡಿಸಿಕೊಂಡು ಹೋಗಲಿಕ್ಕೆ ಬಂದಿದ್ದೇನೆ.
ಇವನು ನಿರಪರಾಧಿಯೇ? ಇವನು ಕೊಲೆಗಾರ. ಇವನು ನಿನ್ನ ಅತ್ತಿಗೆಯನ್ನು ಕೊಲೆ ಮಾಡುವ ಸಲುವಾಗಿ ನಿಮ್ಮನ್ನ ಮದುವೆ ಮಾಡಿ ಹೊರಗೆ ಹಾಕಿ ಹೊಂಚು ಹಾಕಿ ಕೊಲೆ ಮಾಡಿದ ಭೂಪ ಇವನು. ಅವನೊಬ್ಬ ಕೊಲೆಗಾರ, ನೀನೊಬ್ಬ ದರೋಡೆಕೋರ.
ಹಲೋ ಇನ್ಸ್ಪೆಕ್ಟರ್, ಬಾಯಿ ಬಿಗಿ ಹಿಡಿದು ಮಾತನಾಡಿ. ನಿನ್ನ ಅಣ್ಣನೆಂಬ ಪದವನ್ನು ಕಿತ್ತಿ ಹಾಕಿಕೊಂಡು ನಿಜವಾದ ಕೊಲೆಗಾರ ನಾನಾಗಿ ಜಿಗಿದು ಮಾತನಾಡುತ್ತಿರುವ ನಿನ್ನಾಲಿಗೆಯನ್ನು ಕತ್ತರಿಸಬೇಕಾಗುತ್ತದೆ. ಎಚ್ಚರ!
ನಾನು ಅಧಿಕಾರದಲ್ಲಿದ್ದೇನೆ, ನಿನ್ನನ್ನು ಏನ್ ಬೇಕಾದ್ರೂ ಮಾಡಬಲ್ಲೆ.
ಏಯ್, ಅಧಿಕಾರವಿದೆ ಎಂದು ಮಾತಕ್ಕೆ ಏನಾದರೂ ಮಾತಾಡಬಲ್ಲೆ.
ಹೆಚ್ಚಿಗೆ ಮಾತನಾಡಿದ್ರೆ ನಿನ್ನ ಇಲ್ಲೇ ಶೂಟ್ ಮಾಡಬೇಕಾಗ್ತದೆ, ಎಚ್ಚರ.
ಶೂಟ್ ಮಾಡ್ತೀಯಾ ತಮ್ಮ? ನನ್ನನ್ನು ಶೂಟ್ ಮಾಡ್ತೀಯಾ ತಮ್ಮ? ನಿನ್ನ ಮಾತು ಕೇಳಿ ನಗಬೇಕು ಅಳಬೇಕು ನನಗೊಂದು ತಿಳಿಯದಾಗಿದೆ ತಮ್ಮ, ತಿಳಿಯದಾಗಿದೆ ತಮ್ಮ. ನೀನು ಆಡಿ ಬಂದಾಗ ಅಂಗಾಲ ಹೊಲಸಾಗಿತ್ತಂತೇಳಿ ನನ್ನ ಎರಡು ಭುಜಗಳ ಮೇಲೆ ಹೊತ್ತಿಕೊಂಡು ಒಳಗ ಬಂದಿನಲ್ಲ, ಅದಕ್ಕಾದರೆ ನನ್ನನ್ನು ಶೂಟ್ ಮಾಡಬಾರದೇ ತಮ್ಮ. ನನ್ನ ತಮ್ಮ ಸಾಲಿ ಕಲೀಲಿಕ್ಕೆ ಯಾರಿಗೂ ಹಿಂದೆ ಬೀಳಬಾರದಂತೇಳಿ ನನ್ನಣ್ಣನಿಗೆ ಗೊತ್ತಿಲ್ಲದೆ ಕದ್ದು ಮುಚ್ಚಿ ಕುರಿ ಮಾರಿ ರೊಕ್ಕ ಕಳಿಸ್ತಿದ್ದೀನಲ್ಲ, ಅದಕ್ಕಾದರೂ ನನ್ನನ್ನು ಶೂಟ್ ಮಾಡಬಾರ್ದ ತಮ್ಮ, ಶೂಟ್ ಮಾಡಬಾರ್ದೆ ತಮ್ಮ. ಶಶಿಧರ ಬಾರೋ ತಮ್ಮ, ಬೇಗ ಬಂದು ನನ್ನನ್ನು ಶೂಟ್ ಮಾಡಬಾರೋ ಬಾ.
ತುಂಬಾ ಅಭಿನಯ ಮಾಡ್ತಿದೀಯಾ ಬೀರ. ನಿನ್ನ ಮಾತು ಈ ಊರಿನ ಜನ ಏನಾದರೂ ಕೇಳಿದ್ರೆ ಕ್ಯಾಕರ್ಸಿ ನಿನ್ನ ಮುಖಕ್ಕೆ ಒಗಿತಾರೆ. ನೀವು ನನ್ನ ಅಣ್ಣ ತಮ್ಮಿಂದರೆಂದು ಹೇಳಿಕೊಳ್ಳಿಕ್ಕೆ ನನಗೆ ನಾಚಿಕೆಯಾಗುತ್ತದೆ. ಏನೋ ನನ್ನನ್ನು ಸಾಲಿ ಕಲಿಸಿದನಂತೆ, ಹೆಗಲ ಮೇಲೆ ಹೊತ್ತು ತಿರುಗಿದನಂತೆ. ಎಲ್ಲಿದೆಯೋ ಬೀರ ನಿನ್ನ ಆಸ್ತಿ? ಅದೆಲ್ಲವೂ ನಮ್ಮ ಸೊತ್ತು. ನೀನೊಬ್ಬ ಎಲ್ಲಿಂದಲೋ ಬಂದ ಅನಾಥ.
ಇನ್ಸ್ಪೆಕ್ಟರ್, ಇನ್ನೊಮ್ಮೆ ಸಂಭವಿಸಬೇಡ ಅನಾಥನಂದ ನನ್ನ ತಮ್ಮನಿಗೆ. ನೀನು ಈ ರೀತಿ ಮಾತನಾಡಬೇಕಾದರೆ ನಿನಗೆಲ್ಲೋ ಪಾಪ ತುಂಬಿ ಬಂದಂತೆ ಕಾಣುತ್ತದೆ. ನೀ ನನ್ನ ತಮ್ಮನಲ್ಲೋ, ನನ್ನ ರಕ್ತ ಸಂಬಂಧ ದ್ರೋಹಿ.
ಏ ಪಿಸಿ, ಅಲ್ಲೇನ್ ಮಾಡ್ತಾ ಇದೀಯಾ? ಇಲ್ಲಿ ಬಾ. ಬೇಡ ಧರ್ಮ ನನ್ನ ಹೊರಗೆ.
ಏನೋ ಧರ್ಮನ್ನ ಒಳಗೆ ಕೂತ್ಕೊಂಡು ಆ ರೀತಿ ಗುಡುಕ್ತಿದೆಯಲ್ಲ, ನಿಜ ಹೇಳು, ಅವನೇನು ನಮ್ಮಪ್ಪನ ರಕ್ತ ಹಚ್ಚಿಕೊಂಡು ಹುಟ್ಟಿದವನೇ? ಹೇಳು. ಅವನು ಏನಾದರೂ ನಮ್ಮಪ್ಪನ ರಕ್ತ ಹಚ್ಚಿಕೊಂಡು ಹುಟ್ಟಿದ್ದೇ ಆಗಿದ್ದರೆ ನಾನು ಪ್ರೀತಿಸುವ ಆ ಲಕ್ಷ್ಮಿಯನ್ನು ಮದುವೆ ಆಗ್ತಿರ್ಲಿಲ್ಲ.
ಸತ್ಯವು ಅಸತ್ಯವು ಹೇಳುವುದಕ್ಕೆ ಇದು ಪಂಚಾಯಿತಿಯಲ್ಲ ಸಾಹೇಬರೇ, ಪಂಚಾಯಿತಿಯಲ್ಲ. ನೀನು ಚಿಕ್ಕವನೆಂದು ನಿನಗೆ ಬುದ್ಧಿ ಹೇಳಬೇಕಾದರೆ ಇದು ಮಡಿಡು ಅಲ್ಲಪ್ಪ, ಮಡಿಡು ಅಲ್ಲ. ನಾವು ಆಸ್ತಿ ಇಲ್ಲದೆ ಅನಾಥರಾಗಿದ್ದೇಳೆಯಲ್ಲಿ ನನ್ನ ಚಿಕ್ಕಮ್ಮ ಅಂದರೆ ಈ ಬೀರನ ತಾಯಿ ನಮಗೂ ಐದು ಎಕರೆ ಜಮೀನು, ಬೀರಗ ಐದು ಎಕರೆ ಜಮೀನನ್ನು ಕೊಟ್ಟು ಒಂದು ನೂರು ಕುರಿಗಳನ್ನು ಕೊಟ್ಟು ನಮ್ಮ ಸಂಸಾರಕ್ಕೆ ಆಸರೆಯಾಗಲೆಂದು ಎರಡು ಲಕ್ಷ ಹಣವನ್ನು ಕೊಟ್ಟು ಈ ಸಣ್ಣ ಕೂಸವನ್ನು ನಮ್ಮ ಮಡಿಲಲ್ಲಿ ಕೊಟ್ಟು ತೀರಿ ಹೋದಳಪ್ಪ, ತೀರಿ ಹೋದಳು. ಇದೆಲ್ಲ ನಿನಗೇನು ಗೊತ್ತು? ನೀನು ಚಿಕ್ಕವನಿದ್ದಿ, ನಿನಗೇನು ಗೊತ್ತಪ್ಪ?
ಹಾಗಾದರೆ ತೋಟವಾದ ಹೊಲದಲ್ಲಿ ಬೀರನ ಜೊತೆ ನಿನ್ನ ಹೆಸರು ಯಾಕಿದೆ?
ಇದೆಯಪ್ಪ, ಇದೆ. ನನ್ನ ಚಿಕ್ಕಮ್ಮ ಕ್ಯಾನ್ಸರ್ ಕಾಯಿಲೆಯಿಂದ ಸಾಯುವ ಮುನ್ನ ಈ ಬೀರನು ಸಣ್ಣವನಿದ್ದ, ಅಜ್ಞಾನಿ ಬಾಲಕನೆಂದು ನನ್ನ ಹೆಸರನ್ನು ಕುಂದರಿಸಿ ಹೋದಳಪ್ಪ, ಕುಂದರಿಸಿ ಹೋದಳು.
ಸುಳ್ಳು ಸುಳ್ಳು, ಇದೆಲ್ಲ ಸುಳ್ಳು. ಇದನ್ನು ನಾನು ಯಾವುದನ್ನು ನಂಬೋದಿಲ್ಲ. ಏ ಬಿಸಿ, ಒಳಗೆ ಹಾಕಿ ಅವನನ್ನ.
ನಿಲ್ಲಿ ಇನ್ಸ್ಪೆಕ್ಟರ್ ಸಾಹೇಬ್ರಿ, ಇವ್ರನ್ನೇ ಒಳಗೆ ಹಾಕ್ತಾ ಇದ್ದೀರಾ?
ನಿಲ್ಲು ಅಂತ ಹೇಳಲಿಕ್ಕೆ ನೀನೇರು?
ನಾನ್ ಯಾರೆಂದು ತೋರಿಸ್ಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ. ಬಿಟ್ಟು ಬಿಡಿ ಈ ದೇವರನ್ನು.
ಬಿಟ್ಟು ಬಿಡು ಅನ್ಲಿಕ್ಕೆ ನೀನೇನು ನನ್ನ ಮೇಲಧಿಕಾರಿನಾ, ಇಲ್ಲ ಗೃಹ ಮಂತ್ರಿನಾ?
ಅದ್ಯಾವುದೂ ಅಲ್ಲ. ಹಗಲು ರಾತ್ರಿ ಅನ್ನೋದೇ ನಿಷ್ಠಾವಂತದಿಂದ ಓದಿ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಈ ವಕೀಲಾಗಿದ್ದೇನೆ. ಅದಕ್ಕೆ ತಗೋ ಈ ಬೇಲ್ ಪೇಪರ್ನ, ಬಿಟ್ಟು ಬಿಡೋ ನನ್ನ.
ಇದೆಂತ ಕೆಲಸವಾಯ್ತು? ಏ ಬಿಸಿ, ಬಿಟ್ಟು ಬಿಡು ಅವನನ್ನ.
ಲಕ್ಷ್ಮಿ, ಎಂತ ದೊಡ್ಡ ಗುಣಮ್ಮ ತಾಯಿ ನಿಂದು, ಎಂತ ದೊಡ್ಡ ಗುಣ.
ಆಪತ್ಕಾಲದಲ್ಲಿ ಕಾಪಾಡುವುದು ನನ್ನ ಕರ್ತವ್ಯ ದೇವರೇ. ನೋಡಿ, ನೀವು ಹೆಸರು ಕೇಳಿದ್ರೆ ಸಾಕು, ಸಾಕಷ್ಟು ಜನ ಕೈ ಮುಗಿದು ಹಿಂದೆ ಸರಿದು ನಿಲ್ಲುತ್ತಾರೆ.
ಮಾವ ಅನ್ನೋ ಬಾಯಿಂದ ದೇವರೆಂದು ಕರಿತೀವ. ನೀ ಮಾಡುವ ಕೆಲಸ ಅಪಾರವಾದದ್ದು ತಾಯಿ, ನೀ ಮಾಡುವ ಕೆಲಸ ಅಪಾರವಾದದ್ದು.
ನೋಡಿ ಮಾವ, ಎಲ್ಲ ಮಾತಾಡೋದು ಸ್ಥಳವಲ್ಲ, ಬನ್ನಿ ನಾವು ಮನೆಗೆ ಹೋಗೋಣ.
ಅಣ್ಣ, ನಡೆ ಮನೆ ಕಡೆಗೆ ಹೋಗಬಿಡ.
ನಿಲ್ಲಿ ಎಲ್ಲರೂ ನೋಡಿ, ನಾಳೆನೆ ನನ್ನ ಹೊಲದಲ್ಲಿ ನನಗೆ ಪಾಲ್ಬೇಕು. ಈ ಕೆಲಸ ನಾಳೆ ನಡಿಬೇಕು.
ಏನು ತಮ್ಮ, ನಿನಗ ಆಸ್ತಿ ಒಳಗೆ ಪಾಲು ಬೇಕಾಯ್ತನಪ್ಪ ನಿನಗೂ? ಏನು ತಮ್ಮ, ನಿನ್ನ ಆಸ್ತಿ ತಗೊಂಡು ನಾನೇನು ಮಾಡಲಿ? ನೀನು ಇದು ನಿನ್ನ ಆಸ್ತಿ ತಗೊಂಡು ನೀನು ಉದ್ಧಾರ ಆಗುವುದಿಲ್ಲೋ. ನನ್ನ ಚಿಕ್ಕಮ್ಮ ಕೊಟ್ಟ ಆಸ್ತಿ ಇದು. ನಾನು ಹೆಂಡರ ಮಕ್ಕಳಿಲ್ಲದೆ ಅನಾಥನಾಗಿದ್ದು ನೀವೇ ಮಕ್ಕಳೆಂದು ನಾನು ತಿಳಿದುಕೊಂಡವನು. ನಿನಗೆ ಆಸ್ತಿ ಪಾಲ ಬೇಕೆಂದು ನನ್ನ ಸಂಬಂಧದ ಕರಳನ್ನು ಕತ್ತರಿಸಿ ಒಗದಿಯಲ್ಲೋ, ಕತ್ತರಿಸಿ ಒಗದಿಯಲ್ಲ. ಇರಲಿ, ಬೀರನ ಪಾಲ ಬೀರಗಾಗಲಿ, ನಿನ್ನ ಪಾಲ ನನ್ನ ಪಾಲ ಎರಡು ನಿನಗೆ ಕೊಟ್ಟು ಬಿಡುತ್ತೀನಪ್ಪ, ಎರಡು ನಿನಗೆ ಕೊಟ್ಟು ಬಿಡುತ್ತೀನಿ. ನೀನು ಈ ಪಾಲವನ್ನು ತೆಗೆದುಕೊಂಡು ಬಣ್ಣದ ಹಕ್ಕಿ ಕೈ ಹಿಡಿದು ಸೀಟಿಯಲ್ಲಿ ಹೋಗಿ ನೀನು ಇದನ್ನೆಲ್ಲ ಆಸ್ತಿಯನ್ನು ಮಾರಿ ಕುಳಿತಿದ್ದರೆ ಮುಂದೊಂದು ದಿನ ನಿನಗೆ ಕೆಟ್ಟ ಕಾಲ ಬರುವುದು. ಇದು ನನ್ನ ಧರ್ಮದ ವಚನ.
ನೀತಿಯ ಶಾಸ್ತ್ರನಿಗೆ ನೀತಿಯ ಪಾಠ. ಹೋಗೋಲೆ, ನನಗೆಲ್ಲ ಗೊತ್ತಿದೆ. ನಾಳೆ ನನ್ನ ಹೊಲದಲ್ಲಿ ನನಗೆ ಪಾಲ ಬೇಕಂದ್ರೆ ಬೇಕು.
ಆಯ್ತಪ್ಪ, ಕೊಡ್ತೀನಿ. ಆದರೆ ನಿನಗೊಂದು ಮಾತು ಹೇಳ್ತೀನಿ, ನೆನಪಿರಲಿ. ನಡೆಯಣ್ಣ, ಮನೆ ಕಡೆ ಹೋಗಿ.
ಆಶ್ರಿತ ಜನರಿಗೆ.